ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. CSK ತಂಡದಿಂದ ಹೊರಬಿದ್ದ ಇಬ್ಬರು ಪವರ್ ಪ್ಲೇ ಸ್ಪೆಷಲಿಸ್ಟ್, ಅದೇ RCBಗೆ ವರದಾನ ಆಗುತ್ತಾ? ಇರೋದೊಂದೇ ಅವಕಾಶ, ಆ ಒಂದು ಚಾನ್ಸ್ನಲ್ಲಿ ಗೆಲುವು ತಮ್ಮದಾಗಿಸಿಕೊಳ್ಳಲು CSK ಹಾಗೂ RCB ತಂಡಗಳು ಸೆಣಸಾಡುತ್ತಿವೆ. ಇತಿಹಾಸ ನೋಡುವುದಾದರೆ ಚೆನ್ನೈ ಪರವಾಗಿದ್ರೂ ಈ ಸಲ RCB yellow ಆರ್ಮಿಯನ್ನು ಬೇಟೆಯಾಡುವುದು ಫಿಕ್ಸ್. ಹೌದು ವೀಕ್ಷಕರೇ, CSK versus RCB ತಂಡಗಳಿಗೆ ಮುಂದಿನ ಪಂದ್ಯ ಮೋಸ್ಟ್ ವಿನ್ ಗೇಮ್. ಇಲ್ಲಿ ಗೆದ್ದರಷ್ಟೇ ಉಳಿಗಾಲ, ಸೋತ್ರೆ ಟೂರ್ನಿಯಿಂದಲೇ ಗಂಟು ಮೂಟೆ ಕಟ್ಟಬೇಕಾಗುತ್ತದೆ. RCB versus CSK ಎರಡು ತಂಡಗಳು ಎದುರಾದರೆ ಸಾಕು, ಅದರ ಕ್ರೇಜ್ ಸಖತ್ ಲೆವೆಲಲ್ಲಿ ಇರುತ್ತೆ. ಈ ಪಂದ್ಯವನ್ನು ಬದ್ಧ ವೈರಿ ಭಾರತ ಪಾಕಿಸ್ತಾನದಂತೆ ಭಾವಿಸುತ್ತಾರೆ. ಯಾಕಂದ್ರೆ ಇದು ಮಾಮೂಲಿ ಪಂದ್ಯಗಳಂತೆ ಇರೋದಿಲ್ಲ. ಹೋರಾಟದ ಕಿಚ್ಚು, ಆಟಗಾರರ ಹಾವಭಾವ, ಗೆಲುವಿನ ಪ್ರತಿಷ್ಠೆ ಎಲ್ಲ ಅಂಶಗಳು ಪಂದ್ಯದ ಕೌತುಕತೆಯನ್ನು ಬೇರೆ ಹಂತಕ್ಕೆ ಕೊಂಡೊಯ್ಯುತ್ತದೆ. ಇಂತಹ ಮೆಗಾ ಬ್ಯಾಟಲ್ಗಳಿಗೆ ಕೌಂಟ್ಡೌನ್ ಶುರುವಾಗಿದ್ದು ಎಲ್ಲಿಲ್ಲದ ಕಿಚ್ಚು ಹೆಚ್ಚಿದೆ. RCB ಈ ಸೀಸನ್ನಲ್ಲಿ ಏಳು ಬೀಳುಗಳನ್ನು ಕಂಡಿದೆ. ಮೊದಲ ಹಾಫ್ನಲ್ಲಿ ಕಳಪೆ ಆಟ ಆಡಿ ಭಾರೀ ಟೀಕೆಗೆ ಗುರಿಯಾಗಿತ್ತು. ಇನ್ನೇನು RCB ಕತೆ ಮುಗೀತು, ಲೀಗ್ನಲ್ಲಿ ಆಟ ಕೊನೆಗೊಳ್ಳುತ್ತೆ ಎಂದು ಎಲ್ಲರೂ ಭಾವಿಸಿದ್ರು. ಆದರೆ ಸೆಕೆಂಡ್ ಹಾಫ್ನಲ್ಲಿ ಭರ್ಜರಿ ಪ್ರದರ್ಶನ ನೀಡಿದೆ. ಮೊದಲಾರ್ಧದಲ್ಲಿ ಒಂದು ಗೆದ್ದು ಆರರಲ್ಲಿ ಮುಗ್ಗರಿಸಿದ RCB ತಂಡ ದ್ವಿತೀಯಾರ್ಧದಲ್ಲಿ ಭರ್ಜರಿ ಪ್ರದರ್ಶನ ತೋರಿದೆ. ಸದ್ಯ ಈಗ ರೆಡ್ ಆರ್ಮಿ ಪ್ರಚಂಡ ಫಾರ್ಮ್ನಲ್ಲಿದೆ. ಏಪ್ರಿಲ್ 25ರಿಂದ ಇಲ್ಲಿಯ ತನಕ ಸೋಲನ್ನೇ ಕಂಡಿಲ್ಲ. ಬರೀ ಗೆಲುವು, ಗೆಲುವು, ಗೆಲುವು. ಸತತ ಐದರಲ್ಲಿ ಗೆದ್ದು ಆತ್ಮವಿಶ್ವಾಸ ವೃದ್ಧಿಸಿಕೊಂಡಿದೆ. ತಂಡದ ಎಲ್ಲ ವಿಭಾಗವೂ ಸುಧಾರಿಸಿದೆ. ಇಡೀ ತಂಡಕ್ಕೆ ತಂಡವೇ ಜೋಶ್ನಿಂದ ಕಂಗೊಳಿಸುತ್ತಿದೆ. ಎದುರಾಳಿಗಳಿಗೆ ಸೋಲಿನ ರುಚಿ ತೋರಿಸುತ್ತಿದೆ. ಹೀಗಾಗಿ ಗೆಲುವಿನ ಮದದಲ್ಲಿ ತೇಲಾಡ್ತಿರೋ RCBಯನ್ನು ಕಟ್ಟಿ ಹಾಕೋದು ತುಂಬಾನೇ ಕಷ್ಟ ಆಗಿದೆ CSK ತಂಡಕ್ಕೆ. ಒಂದೆಡೆ RCB ಗೆಲುವಿನ ಮೇಲೆ ಗೆಲುವು ದಾಖಲಿಸುತ್ತಾ ಇದೆ, ಇತ್ತ CSK ಸಮಸ್ಯೆಗಳ ಮೇಲೆ ಸಮಸ್ಯೆಯನ್ನು ಎದುರಿಸುತ್ತಾ ಇದೆ. ಪವರ್ ಪ್ಲೇ ಸ್ಪೆಷಲಿಸ್ಟ್ ದೀಪಕ್ ಚಹರ್ ಹಾಗೂ ಡೆತ್ ಓವರ್ ಪಂಟರ್ ಮತೀಶ್ ಪತಿರಾಣ ತಂಡದಿಂದ ಹೊರಬಿದ್ದಿದ್ದಾರೆ. ಅನುಭವಿ ಬೌಲರ್ಗಳ ಅಲಭ್ಯತೆ ಚೆನ್ನೈಗೆ ಕಂಟಕವಾಗಿ ಪರಿಣಮಿಸಿದೆ. ಇನ್ನೊಂದೆಡೆ ವಿಕೆಟ್ ಟೇಕರ್ ಮುಸ್ತಾಫಿಜುರ್ ರೆಹಮಾನ್ ಕೂಡ ಬಾಂಗ್ಲಾದೇಶಕ್ಕೆ ವಾಪಸ್ಸಾಗಿದ್ದಾರೆ. ಮೂವರು ಸ್ಟಾರ್ ವೇಗಿಗಳ ಅಲಭ್ಯತೆಯಿಂದ CSK bowling ವಿಭಾಗದಲ್ಲಿ ದುರ್ಬಲಗೊಂಡಿದೆ. ಇರೋ ಬೌಲರ್ಗಳು ಸೂಕ್ತ ನ್ಯಾಯ ಒದಗಿಸುತ್ತಿಲ್ಲ. ತುಷಾರ್ ದೇಶಪಾಂಡೆ ಹೊರತುಪಡಿಸಿದರೆ ಉಳಿದವರಿಂದ ನಿರೀಕ್ಷಿತ ಪ್ರದರ್ಶನ ಮೂಡಿಬರುತ್ತಿಲ್ಲ.
ಇದೆಲ್ಲದರ ನಡುವೆ ನಂಬಿಕಸ್ಥ ಅಜಿಂಕ್ಯ ರಹಾನೆ ಕೂಡ ಅಟ್ಟರ್ ಫ್ಲಾಪ್ ಶೋ ನೀಡುತ್ತಿದ್ದಾರೆ. ಇಂತಹ ದುಸ್ಥಿತಿಯಲ್ಲಿ ಚೆನ್ನೈ ತಂಡ ಬಲಾಢ್ಯ RCB ಎದುರು ಕಣಕ್ಕಿಳಿಯುತ್ತಿದೆ. ಇದೆಲ್ಲದರ ಪ್ಲಸ್ ಪಾಯಿಂಟ್ ಪಡೆದು RCB ತಂಡ ಗೆಲ್ಲುವ ನೆಚ್ಚಿನ ತಂಡವಾಗಿದೆ. ವೀಕ್ಷಕರೇ, ನಿಮ್ಮ ಅನಿಸಿಕೆಯ ಪ್ರಕಾರ ಈ ಪಂದ್ಯವನ್ನು ಯಾರು ಗೆಲ್ಲಬಹುದೆಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.